ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ಕೇಳಿದ್ರಿ, ಈ ಸಂಕಷ್ಟಹರ ವ್ರತವನ್ನ ಆ, ಬರೀ ತಾಯಂದ್ರು ಮಾತ್ರ ಮಾಡೋದಾ ಅಂತ ಕೇಳಿದ್ರಿ. ಇಲ್ಲ ಇಲ್ಲ ಇಲ್ಲ, ಎಲ್ಲ ಪುರುಷರು ಮಾಡಬಹುದು. ಆದ್ರೆ ಈ ಮೂರು ವಿಚಾರದಲ್ಲಿ ಯಾರಿಗೆ ಆಸಕ್ತಿ ಇದೆ ಅವ್ರು ಮಾಡಬಹುದು. ಒಂದನೇ ವಿಚಾರ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಉತ್ತಮವಾಗಿರ್ತಕ್ಕಂತಹ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ವಿ- ಈ ಒಂದು ವ್ರತ ಬೇಕು. ಎರಡನೇದಾಗಿ, ಯಾರು ಕೋರ್ಟ್ ಕೇಸ್ ಇದೆ, ಆ ಕೋರ್ಟ್ ಕೇಸ್ನಲ್ಲಿ ಜಯ ಪಡಿಬೇಕಾದ್ರೆ, ಕೋರ್ಟ್ ಕೇಸ್ನಲ್ಲಿ ನೀವು ವಿನ್ ಆಗ್ಬೇಕಾದ್ರೆ, ಆ ಕೋರ್ಟ್ ಕೇಸ್ ನಿಮ್ಮದಾಗಬೇಕಾದ್ರೆ ಈ ವ್ರತವನ್ನು ಮಾಡಬೇಕು. ಮೂರನೇದಾಗಿ, ಯಾರಿಗೆ ಆಧ್ಯಾತ್ಮಿಕದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಆಧ್ಯಾತ್ಮಿಕದಲ್ಲಿ ಉನ್ನತವಾಗಿರ್ತಕ್ಕಂಥ ಪದವಿಗೆ ಹೋಗಬೇಕು, ಆಧ್ಯಾತ್ಮಿಕದಲ್ಲಿ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಯಾರಿಗೆ ಬಯಸ್ತೀರಿ ಅವರೆಲ್ಲರೂ ಸಹ ಈ ಸಂಕಷ್ಟಹರ ವ್ರತವನ್ನ ನೀವು ಮಾಡಬೇಕು. ಈ ಸಂಕಷ್ಟಹರ ವ್ರತದ ನಿಯಮಗಳೇನು ಅದನ್ನು ನಾನೀಗ ಮುಂದೆ ಹೇಳ್ತೀನಿ. ಇನ್ನು ಹೆಚ್ಚಿನ ವಿಡಿಯೋಗಳಾಗಿ ನಮಗೆ ನನ್ನ ಈ ಒಂದು ಆ ವಿಡಿಯೋಸ್ನ ಸಂಪೂರ್ಣವಾಗಿ ನೋಡ್ತಾ ಇರಿ ಸ್ನೇಹಿತರೆ. ಧನ್ಯವಾದಗಳು.